ಆತ್ಮೀಯರೇ, ಹಾವೇರಿ ಜಿಲ್ಲೆಯ ಹೃದಯವಂತರೇ ಎಂದು ಖ್ಯಾತಿ ಪಡೆದಿರುವ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಹಯೋಗದಲ್ಲಿ ಮತ್ತು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ಇವರ ಸಂಯೋಗದಲ್ಲಿ ನವೋದಯ ಪ್ರಶ್ನೆ ಪತ್ರಿಕೆ 2024 ಹಂತ-1, ಅಂದರೆ ಉತ್ತರ ಭಾರತದ ಚಳಿಗಾಲದ ಕೆಲವು ರಾಜ್ಯಗಳಲ್ಲಿ ನಡೆದ ಪರೀಕ್ಷೆ ಇದು ಆಗಿದೆ. ಅದರ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಪರಿಹಾರ ನಮ್ಮ ಯೂಟ್ಯೂಬ್ ಚಾನಲಿನಲ್ಲಿ. ಅದು ದಿನಾಂಕ 19-1-2024 ಸಂಜೆ 7 ಗಂಟೆಗೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ನವೋದಯ ಪ್ರವೇಶ ಪರೀಕ್ಷೆಯು ಎರಡು ಹಂತಗಳಲ್ಲಿ ನಡೆಯುತ್ತದೆ. ಅಂದರೆ ನೋಡೋಣ. ಒಂದನೆಯ ಹಂತ ಚಳಿಗಾಲ ರಾಜ್ಯಗಳಾದ ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಇದು ಒಂದನೇ ಹಂತದಲ್ಲಿ ನಡೆಯುತ್ತದೆ. ಅಂದರೆ ನವೆಂಬರ್ 4, 2023ರಂದು ಫೇಸ್ 1 ಹಂತ 1 ಅಲ್ಲಿ ಪರೀಕ್ಷೆ ನಡೆದಿತ್ತು. ಆ ಪ್ರಶ್ನೆ ಪತ್ರಿಕೆಯನ್ನು ಅದರ ಬಗ್ಗೆ ಇಂದು ಮಾಹಿತಿ ನೀಡಲಿದ್ದೇನೆ. ಆತ್ಮೀಯರೇ, ಹಂತ 2 ಕರ್ನಾಟಕ ರಾಜ್ಯ ಇದು ಎರಡನೇ ಹಂತದಲ್ಲಿ ಬರುತ್ತದೆ. ಉತ್ತರದ ಭಾರತದ ಕೆಲವು ರಾಜ್ಯಗಳು, ದಕ್ಷಿಣದ ಎಲ್ಲ ರಾಜ್ಯಗಳು ಹಂತ 2ರಲ್ಲಿ ಬರುತ್ತದೆ. ಪರೀಕ್ಷಾ ದಿನಾಂಕ 20-1-2024 ಶನಿವಾರದಂದು ಇರುತ್ತದೆ. ಆತ್ಮೀಯರೇ, ಶ್ರೀಯುತ ರಾಜಶೇಖರ್ ಗೌಡ ಕಟ್ಟೇಗೌಡರ ಕಿರುಪರಿಚಯ. ಸಾಫ್ಟ್ವೇರ್ ಉದ್ಯಮಿ, ಶಿಕ್ಷಣ ಪ್ರೇಮಿ, ಸದಾ ಜನಗಳ ಮಧ್ಯೆ ಜನಸೇವಕರು, ಯುವ ಪೀಳಿಗೆಗೆ ಮಾರ್ಗದರ್ಶಕರು, ಹೃದಯವಂತರು. ಇವರು ಈ ಎಲ್ಲ ತಿಳಿಸಿದ ಶಬ್ದಗಳಿಗೆ ಅರ್ಹರಾಗಿರುವ ವ್ಯಕ್ತಿ. ಆತ್ಮೀಯರೇ, ಇವರ ಮೂಲ ಉದ್ದೇಶ ಜನಸೇವೆ, ಜನಾರ್ದನ ಸೇವೆ. ಇದಕ್ಕೆ ಶ್ಲಾಘನೀಯ ಶ್ಲಾಘನೀಯ ಅಭಿನಂದನೆಗಳು. ಆತ್ಮೀಯರೇ, ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮೂರು ವಿಭಾಗಗಳನ್ನು ಹೊಂದಿರುತ್ತದೆ. ಒಂದನೆಯದಾಗಿ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಮೆಂಟಲ್ ಎಬಿಲಿಟಿ ಟೆಸ್ಟ್. ಎರಡನೆಯದಾಗಿ ಅಂಕಗಣಿತ, ಅರ್ಥಮೆಟಿಕ್ ಟೆಸ್ಟ್. ಮೂರನೆಯದಾಗಿ ಭಾಷಾ ಪರೀಕ್ಷೆ, ಲ್ಯಾಂಗ್ವೇಜ್ ಎಬಿಲಿಟಿ ಟೆಸ್ಟ್. 80 ಪ್ರಶ್ನೆಗಳು, 100 ಅಂಕಗಳು, ಸಮಯ 2 ಗಂಟೆ. ಆತ್ಮೀಯರೇ, ಹಂತ 1 ಫೇಸ್ 1ರ ಪ್ರಶ್ನೆ ಪತ್ರಿಕೆಯನ್ನು ನಾವು ಸಂಪೂರ್ಣ ಪರಿಹಾರವನ್ನು ಬಿಡಿಸಲಿದ್ದೇವೆ. ನಮ್ಮದೇ ಆದ ಯೂಟ್ಯೂಬ್ ಚಾನಲಿನಲ್ಲಿ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಸಂಜೆ 7 ಗಂಟೆಗೆ 19-1-2024 ಶುಕ್ರವಾರ. ಆತ್ಮೀಯರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್. ಅಲ್ಲಿ ಲೈವ್ ಸೆಕ್ಷನ್ನ ವಿಭಾಗಕ್ಕೆ ಹೋಗಬೇಕಾಗುತ್ತದೆ. ಆತ್ಮೀಯರೇ, ಹೋಗಿ ಅಲ್ಲಿ ನಿಮಗೆ ಇಲ್ಲಿ ಕಾಣುತ್ತದೆ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಪರಿಹಾರ. ಈ ನೀವು ನೋಟಿಫಿಕೇಶನ್ ಮೇಲೆ ನೋಟಿಫೈ ಒತ್ತಿದಾಗ ನಿಮಗೆ ಆನನ್ನು ಮಾಡಿಕೊಳ್ಳಿ. ಅಂದು ಲೈವ್ ಸೆಕ್ಷನ್ ಇದ್ದಾಗ ನಿಮಗೆ ನೋಟಿಫಿಕೇಶನ್ ದೊರೆಯುತ್ತದೆ.
ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸೆಸ್ ಹಾನಗಲ್. 1996ರಿಂದ ನಿರಂತರ ತರಬೇತಿ, ವಸತಿ, ಆನ್ಲೈನ್ ಕ್ಲಾಸ್ಗಳು, ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ, ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಳಿಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಆತ್ಮೀಯರೇ, ನಿಮಗೆ ವಸತಿ ಮತ್ತು ಆನ್ಲೈನ್ ತರಗತಿಗಳ ಬೇಕೆ ಮತ್ತು ಅಳಿಕೆ ಶಾಲೆಗಾಗಿ ನಿಮಗೆ ಪ್ರವೇಶಕ್ಕಾಗಿ ತರಬೇತಿ ಬೇಕೆ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಭಾರತದ ಸಂಸ್ಕೃತಿ ಪರಂಪರೆ ಉಳಿಸುವ ಏಕಮಾತ್ರ ಶಾಲೆ. ಆಧುನಿಕ ಶಿಕ್ಷಣದೊಂದಿಗೆ ಗುರುಕುಲ ಪದ್ಧತಿ ಹೊಂದಿರುವ ಶಾಲೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗಾಗಿ ವಿಶೇಷ ಕಾರ್ಯಾಗಾರ, ಅದು ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ, 5, 7 ತರಗತಿ ವಿದ್ಯಾರ್ಥಿಗಳಿಗೆ 15 ದಿನಗಳ ಕಾರ್ಯಾಗಾರ ಏಪ್ರಿಲ್ 1ರಿಂದ ಪ್ರಾರಂಭ. ಕೆಲವು ಸೀಟುಗಳು ಮಾತ್ರ ಲಭ್ಯ. ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.